ಹೇಳಿದ್ರು.
ಗೊತ್ತಾಗಿರುತ್ತೆ ಅವ್ರಿಗೆ ಅವಲೇ ಶುಗರ್ ಟೆಸ್ಟ್. ನೆಕ್ಸ್ಟ್ ನೋಡ್ರಿ, ಇದನ್ನೇನೋ ಕುಡಿದು 2 ಅವರ್ಸ್ ವೀರು ಕರ್ಕೊಂಡು
ಸ್ವಲ್ಪ ಶಕ್ತಿ ಬೇಕಲ್ಲ.
ಬರೀ ನನ್ ಫೋನ್ ಬೀಳ್ಸೋದಾಗಿತ್ರಿ. ಅಂದ್ರೆ ನಿಮ್ದು ಇನ್ನೊಂದ್ ಬೇಬಿದ್ ಹಾರ್ಟ್ ಬೀಟ್ ನಿಂತಂತ.
ಭಯ ಭಯ ಆಗ್ಬಿಟ್ಟಿತ್ತು, ಏನಾಗುತ್ತೆ ಏನೋ ಫಸ್ಟ್ ಅಂದ ಹಂಗಂದ. ಇದೇ ನೋಡ್ರಿ ರಿಪೋರ್ಟ್.
ಇಲ್ಲಿ ಕಾಣ್ತೈತಲ್ಲ, ಇದು ಶೇಪ್ ಇದೆ.
ನಿಮ್ದು ನಾರ್ಮಲ್ ಡೆಲಿವರಿ.
ರಿಯಾಕ್ಷನ್ಸ್ ವ್ಲಾಗ್ ಮಾಡ್ತೀನಿ ಇವ್ರು. ನೆಕ್ಸ್ಟ್ ನೋಡ್ರಿ, ಇವಾಗ ಏನೋ ಹಾಫ್ ಲೀಟ್ರ್ ನೀರು ಮತ್ತೆ ಒಂದು ಗ್ಲುಕೋಸ್ ಪೌಡ್ರ್ ತರ್ಬೇಕಂತ ಹೊಂಟಿದ್ದೀವಿ. ನಮಸ್ತೆ, welcome back to my YouTube channel. ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದ್ರೆ, ಇವತ್ತು ಮತ್ತೆ ಹಾಸ್ಪಿಟಲ್ಗೆ ಬಂದಿದ್ದೀವಿ.
ಏನಕ್ಕೆ ಬಂದೀವಿ ಅಂತಂದು ಕಂಟಿನ್ಯೂ ಆಗಿ ಹೇಳ್ತೀವಿ ನೋಡ್ರಿ. ಏನಿಲ್ಲ, ಒಂದು ಚೆಕಪ್ಪಿಗೆ ಅಂತ ಬಂದಿದ್ವಿ. ಏನು ಚೆಕಪ್ ಅಂತ ಹೇಳ್ತಾಳ ಅಕ್ಕ. ಇವಾಗ ಗ್ಲೂಕೋಸ್ ಪೌಡ್ರ್ ಮತ್ತು ವಾಟರ್ ತರಕ್ಕೆ ಹೇಳಿದ್ರು.
ಗೊತ್ತಾಗಿರುತ್ತೆ ಅವ್ರಿಗೆ ಅವಲೇ ಶುಗರ್ ಟೆಸ್ಟ್ ಅಂತೇಳಿ. ಓಕೆ, ಹಾಗೆ ವಿಡಿಯೋನ ನೋಡ್ತಾ ಇರ್ರಿ. ಸಾವಿತ್ರಿ ಬಂದಿಲ್ಲ, ಆಕಿನ್ ಬಿಟ್ಟು ಬಂದೀವ್ರಿ. ಯಾಕಂದ್ರೆ
ಯಾಕಂದ್ರೆ ಮನೆ ಕ್ಲೀನ್ ಮಾಡಾಕಂತ್ರಿ ಅವ್ರು.
ನೆಕ್ಸ್ಟ್ ನೋಡ್ರಿ, ಇದನ್ನೇನೋ ಕುಡಿದು 2 ಅವರ್ಸ್ ಇರ್ಬೇಕಂತ.
ಅವ್ರ ಎಷ್ಟು ml ಅಂತ ಹೇಳಿದ್ರ, ಅಲ್ಲಿ ಮನೆ ಹತ್ರ ಇರೋ ಮೆಡಿಕಲ್ ಸ್ಟೋರಿಗೆ ಹೋಗಿ ಕುಡ್ದು 2 ಅವರ್ ಬಿಟ್ಟು ಅವಾಗ ನಾವ್ ಅಲ್ಲಿ ರೆಡಿಯಾಗಿ ಹೆಂಗಿದ್ರು ಕುಂತಿದ್ವ, ತಗೊಂಡ್ ಕುಡ್ದು ಬರ್ತಿದ್ವಲ್ಲ.
ನಿನ್ನಷ್ಟು ಶಾಣೆಗೆ ನಾ ಇಲ್ಲ.
ನಾ ಏನು.
ಫ್ರೆಂಡ್ಸ್, ಇದೆ ನೋಡ್ರಿ ಸಮುದಾಯ ಆರೋಗ್ಯ ಕೇಂದ್ರ ಕಾರಟಗಿ. ಇವರು ಬರ್ತೀನಂದನ.
ಏನೋ ಮಿಕ್ಸ್ ಮಾಡಿ ಏನೋ
ಈಗ ನೋಡ್ರಿ, ಹಾಸ್ಪಿಟ್ಲಿಗೆ ಎಷ್ಟು ಸ್ಟೈಲಿಶ್ ಆಗಿ ಬಂದಿದ್ದಾಳೆ. ಸಾವಿನ ಹಿಂಗ ಬಂದಿದ್ಲು ನಿನ್ನೆ. ಎಲ್ಲರೂ ಜ್ಯೋತಿನ ನೋಡಕಂತಿದ್ರಲ್ಲಿ. ಇದ್ಯಾವ್ದು ಸ್ಟೈಲ್ ಹುಡುಗಿ ಬಂದೈತಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಅಂತೇಳಿ. ಹಾಂ, ದಾಟ್ಲೆ ಮಗಳ. ಯಾಕಂದ್ರೆ ಅದು ಹೀಲ್ಸ್ ಇದಾವಲ್ಲ, ಅದ್ರೊಳಗೆ ಸಿಕ್ಕಂತಾವು. ಹೌದು, ಇವಾಗಲೇ ಬಾಯಿ ಒಣಗಕಂತೈತಿ, ಅದು ಇದು ತಿನ್ಬೇಕು ಅನ್ಸುತ್ತ. ಈಗ ವೀರು ಕರ್ಕೊಂಡು ಹೋಗಕ್ಕೆ ಬಂದಿದ್ದಾನೆ. ಈಗ ಯಾರೋ ಅವ್ರ ಫ್ರೆಂಡ್
ನನ್ನ ಇವಾಗ ಡಿಗ್ರಿ ಮುಗ್ದೈತ್ರಿ ಏನು.
ಅವ್ರ ಅಪ್ಪ ಅಂತೇಳಿ ಮಾತಾಡ್ಸಕ್ಕಂತ ಈಕಿ.
ನಂದು BA. ಹಾಂ, ಇಲ್ಲೇ ವುಮೆನ್ಸ್ ಕಾಲೇಜ್.
ಗೈಸ್ ನೋಡ್ರಿ, 2 ಅವರ್ಸ್ ರೆಸ್ಟ್ ಮಾಡಿ ಈಗ ರೆಸ್ಟ್ ಮಾಡಿಲ್ಲ ನಾನು, ರೆಸ್ಟ್ ಮಾಡಿದೆ ಸ್ವಲ್ಪ ಹಂಗೆ ಮಲಗಿದ್ದೆ.
ನಾ ಅಲ್ಲೇ ಕುಂತಲ್ಲೇ ಮಣ್ಣ ಏನು ಕೆಲಸ ಮಾಡಿಲ್ಲ, ಸುಮ್.
ಸಾವಿತ್ರಿ ಅವರೆಲ್ಲ ಮನೆ ಕ್ಲೀನ್ ಮಾಡಕಂತಾರ. ನಾವು ಅಲ್ಲಿ ಹೋಗಿ ಬಂದು ಮತ್ತೆ ಒಂದು 2 ಅವರ್ಸ್ ಇದ್ದು ಇವಾಗ ಮತ್ತೆ ಒಳ್ಳೆ ಹಾಸ್ಪಿಟಲ್ಗೆ ಹೊಂಟಿವಿ. ಕೃಷಿ ಗಂಡು ಬಿದ್ದಾಳ ನಮಗೆ, ಆಕಿನ್ ತಪ್ಪಿಸಿ ಹೋಗ್ಬೇಕಂತ ನಿಂತೀವಿ ನೋಡ್ರಿ ಇವಾಗ.
ಪಾಪ ಊಟ ಮಾಡಿಲ್ರಿ, ವೇಟ್ ಮಾಡ.
ಹಸ್ವಾಗಂದೈತಿ, ಅದಕ್ಕೆ ಹೋಗಿ ಬಿಟ್ಟಂತ. ನಮ್ಮದೇ ತಪ್ಪು, ನಾವು ಮಾರ್ನಿಂಗ್ ಜಲ್ದಿ ಹೋಗಿದ್ರೆ ಯಾವುದೂ ಇರ್ತಿದ್ದಿಲ್ಲ. ಓಕೆ, ಬರ್ರಿ ಹೋಗೋಣ.
ರೈಸ್ ಸಾಂಬಾರು ತಿನ್ನಂಗಾಗಿಲ್ಲ.
ಹೌದಾ?
ಫ್ರೆಂಡ್ಸ್, ಸಾವಿತ್ರಿಗೆನ ಪಲಾವ್ ಮಾಡಿದ್ವಿ, ಇಷ್ಟ ಆಗಿಲ್ಲ ಅಂತ ತಿಂದಾಳ ಒಂದ್ಸಲ. ಈಗ ಎರಡನೇ ಸಲಕ್ಕ ಮಸಾಲೆ ರೈಸನ ಎಗ್ ರೈಸ್ ಬೇಕಂತ.
ಅಣ್ಣ, ನಾವೇ ತಗೊಂಡ್ ಬರ್ತೀವಿ, ಅಲ್ಲಿ ಇವಾಗ ಹೇಳಿ ಹೋಗೋಣ ಅಂತ ಹೇಳಿದ್ದು.
ಜ್ಯೋತಿಗೆ ಮಸಾಲೆ ರೈಸ್ ಬೇಕಂತ ಗಾರ್ಡನ್ ಆರ್ಡರ್ ಮಾಡಕಂತಾಳ.
ನೋಡಿ ನಮ್ಮಣ್ಣ, ನಾವೆಷ್ಟು ಹೊಗಳ್ತೀವಿ ನೋಡ್ರಿ, ಆತ ನಿಜ ರೂಪ ತೋರ್ಸಕಂತಾನ.
ಬಿಡ್ಲೆ, ಹಂಗೆ ಅನ್ಕಂದಾರ ಮತ್ತೆ ಹಂಗೇನಿಲ್ಲ ಫ್ರೆಂಡ್ಸ್.
ಇಲ್ಲ ರೀ, ಜೋಕ್ ಮಾಡಿದ್ದು.
ಮತ್ತೆ ಇಲ್ಲೇ ಬಿಡ್ಸ್ಬಿಟ್ಟ. ಓಕೆ ಗೈಸ್, ಹಾಗೆ ನೋಡ್ತಾ ಇರಿ. ನೋಡ್ರಿ, ಸ್ವಲ್ಪ ಹೊತ್ತು ವೇಟ್ ಮಾಡಂದ್ರೆ ಇಲ್ಲಿ ಫೋನ್ ನೋಡ್ಕೊಂತ ಕುಂತಾಳ ಅಕ್ಕಮ್ಮ.
ಇನ್ನೇನು ಬಟ್ಟೆ ತರ್ಬೇಕಾಗಿತ್ತಾನೆ
ಇಲ್ಲೇ ಒಳಗಡೆ ನಿನ್ನೆ ಮೊನ್ನೆ ಹೋಗಿದ್ವಲ್ರಿ, ಅದು ಚೆಕಪ್. ನೋಡ್ರಿ, ಜಸ್ಟ್ 1-2 ಮಿನಿಟ್ಸ್ನಾಗ ರಿಟರ್ನ್ ಹೊರಗೆ ಬಂದ್ವಿ.
ಗಾಯ್ಸ್, ಎಳ್ಳೀರು ಕುಡಿಯಾಕಂತಾಳೆ, ಯಾಕಂದ್ರೆ ಏನು ಹಸುವಾಗೈತಂತ. ಹಸುವಾಗಿದ್ರು ಊಟ ಮಾಡ್ಬೇಕಲ್ಲ, ಕುಡಿಯಾಕ.
ಸ್ವಲ್ಪ ಇಲ್ಲಿ ಅಲ್ಲಿ ತನಕ ಹೋದ್ರೆ ಸ್ವಲ್ಪ ಶಕ್ತಿ ಬೇಕಲ್ಲ ಮನೆಗೆ ಹೋಗ್ಬೇಕು. ಜ್ಯೋತಿ ಎಳ್ನೀರ್ ಲವರ್ ನೋಡ್ರಿ. ಬೇಕನ?
ಮಾಮ ಅವ್ರಿಗೆ ಬಿದ್ದನು ಆದ್ರೆ ಎಷ್ಟು ಸಾಕು ಬೇಕಷ್ಟು.
ಹ್ಮ್.
ಕರೆ ಒಂದು ಎಷ್ಟು ಆರೆಂಜ್ ಕಲರ್.
ಗೈಸ್ ನೋಡ್ರಿ, ನಮ್ಮ ಮನೆ ಹತ್ರ ಫುಲ್ ಮಳೆ ಬಂದ್ಬಿಟ್ಟೈತಿ. ನಾವು ಹಾಸ್ಪಿಟ್ಲಿಂದ ಬಂದ್ಮೇಲೆ ಮಳೆ ಬಂತು, ಯಾಕೋ ಪುಣ್ಯ. ಹಂಗೆ ಬರುವಾಗ ಎಗ್ ರೈಸ್ ಮತ್ತು ಮಸಾಲೆ ರೈಸ್ ತೊಗೊಂಬಂದು ತಿಂದ್ವಿ. ಮನೆ ಇವಾಗ ಮನೆ ಕ್ಲೀನ್ ಮಾಡಕ್ಕಂದಾರ. ನಮ್ಮ ಮನೆ ಮುಂದೆ ನೋಡ್ರಿ, ದರ್ಗಾದಿದ್ದು ದರ್ಗಾದೇನೋ ಮಾಡ್ತಾ ಇದ್ದಾರ, ಅದ್ರ ಕೆಲಸ ನಡೆಯಕಂದದ. ಗೈಸ್, ಇದು ಬ್ಲಡ್ ಚೆಕ್, ಸಾರಿ, ಅದ್ಯಾವ್ದು ಶುಗರ್ ಟೆಸ್ಟ್ ಮಾಡಿಸ್ಕೊಂಬಂದಿವ್ರಿ. ಏನಂತ ಗೊತ್ತಾಗ್ಲಿಲ್ಲ, ಡಾಕ್ಟ್ರು ಬೇರೆ ಇದ್ದಿದ್ದಿಲ್ಲ. ಹಂಗೆ ನಾಳೆ ಹೆಂಗಿದ್ರೆ ಚೆಕಪ್ಪಿಗೆ ಹೋಗ್ತೀವಲ್ಲ, ಅಲ್ಲೇ ತೋರ್ಸೋಣ ಅಂತೇಳಿ ಅನ್ಕೊಂಡು ಬಂದಿವ್ರಿ. ಜೊತೆವ ನಾನು ಏನಂತಂದ್ವಲ್ಲ, ಎಗ್ ರೈಸ ಮಸಾಲೆ ಇವೆರಡು ಎರಡು ತಗೊಂಬಂದು, ಇಲ್ಲ, ಎರಡು ತಗೊಂಬಂದು ತಿಂದು.
ಅಲ್ಲಿ ವಿಡಿಯೋ ಮಾಡ್ಲಿಲ್ಲ. ಮುಗೀತಾನೆ ಚೆಕಪ್ ಎಲ್ಲ?
ಇವಾಗೆಲ್ಲ ಟೆಸ್ಟ್ ಮುಗೀತು, ಬ್ಲಡ್ ಚೆಕಪ್ಪಿನೂ ಅವು ಇವು ಮುಗೀತು, ಶುಗರ್ ಅದು ಇದು ಅವೆಲ್ಲ ಮುಗೀದು. ಇವಾಗ ನೆಕ್ಸ್ಟ್ ನಾನು ತೋರಿಸ್ಕೊಂತಿದ್ನಲ್ಲ ಫ್ರೆಂಡ್ಸ್ ಗಂಗಾವತಿಲಿ, ಅಲ್ಲಿ ಹೋಗಿ ರಿಪೋರ್ಟ್ ಎಲ್ಲ ಕೊಟ್ಟು ಈ ಮಂತ್ ಏನು ಹೇಳ್ತಾರೆ ಕೇಳ್ಕೊಂಡು ಟ್ಯಾಬ್ಲೆಟ್ಸ್ ತೊಗೊಂಡು ಬರ್ಬೇಕು. ಅದರದ್ದು ಒಂದು ಬ್ಲಾಗ್ ಮಾಡ್ತೀನಿ. ಆಫ್ ಮಾಡಿ ವಿಡಿಯೋ.
ಬರೀ ನನ್ನ ಫೋನ್ ಬೀಳ್ಸೋದಾಗಿತ್ರಿ. ಹಾಯ್.
ನೋಡ್ರಿ, ಅವು ನಿನ್ನೆ ಸಾವಿತ್ರಿನ ಕರ್ಕೊಂಡು ಹೋಗ್ಲಿಲ್ಲ, ಜ್ಯೋತಿ ಬಂದಿಲ್ಲ. ಯಾಕಂದ್ರೆ ಆಕಿ ಫುಲ್ ಮನೆ ಕ್ಲೀನ್ ಮಾಡಿದ್ರೆ ಇವರು ಫುಲ್ ಬ್ಯುಸಿ ಆಗಿಬಿಟ್ಟಿದ್ಲಿ ಅಮ್ಮ. ಬಣ್ಣ ಗಿಣ್ಣ ಹಚ್ಚಿದ್ರು ಮನೆಗೆ ಸ್ವಲ್ಪ.
ಹಂಗಾಗಿ ಇವ್ರು ಹೋಗಿ ಬಂದಾರೆ.
ನೆಕ್ಸ್ಟ್
ಶುಗರ್ ಟೆಸ್ಟ್ ಎಲ್ಲ ಮಾಡಿಸಿದ್ರಂತ, ಅದು ಏನಂದ್ರೆ ಎಲ್ಲ ನಾರ್ಮಲ್ ಆಯ್ತಂತ ಹೇಳಿದ್ರ.
ಎಲ್ಲ ನಾರ್ಮಲ್ ಐತಿ ಶುಗರ್ ಟೆಸ್ಟು. ಮತ್ತು ಇದು ಯಾವುದೇ ಇದು ಮಾಡಿಸಿದ್ವಲ್ಲ,
ಥೈರಾಯ್ಡ್ ಟೆಸ್ಟ್
ಅವೆಲ್ಲ ನಾರ್ಮಲ್.
ಎಲ್ಲ ನಾರ್ಮಲ್ ಐತಂತ ಹೇಳ್ಯಾರ.
ಬ್ಲಡ್ ಎಷ್ಟೈತಂತ, ಎಷ್ಟು 12.5 ಅವತ್ತು ಹೇಳಿಲ್ಲ ನಾನು ಬ್ಲಾಗ್ನಾಗ, ಅದಕ್ಕೆ ಕ್ವಶನ್ ಆನ್ಸರ್ ಬ್ಲಾಗ್ನಾಗ ಹೇಳಿಲ್ಲ ಅದನ್ನು.
12.5 ಐತಂತ ಆಕಿದು ಬ್ಲಡ್ ಚಲೋ ಐತಿ, ಹಿಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ರಿ ಅಂತ ಹೇಳ್ಯಾರ. ಅಂದ್ರೆ ಏನೋ ಪ್ರಾಬ್ಲಮ್ ಆಗಲ್ಲ ಅಂತ ಹೇಳಿ. ಮತ್ತೆ ಭಾಳ ಜನ ಏನು ಕೇಳಕಂತಿದ್ರಂದ್ರೆ ನಿಮ್ದು ಇನ್ನೊಂದು ಬೇಬಿದು ಹಾರ್ಟ್ ಬೀಟ್ ನಿಂತೈತಂತ ಹೇಳ್ತಾರಲ್ಲ, ಅದು ಏನಾಯ್ತು
ನಾ ಅಂದ್ರೆ ಒಂದು ಅಂದ್ರೆ ನಾನು ಒಂದು ನನ್ನ ಬ್ಲಾಗ್ನಾಗ ಪ್ರೆಗ್ನೆಂಟ್ ಅಂತೇಳಿ ಹೇಳಿದಾಗ ಒಂದು ಪಾಪದ ಹಾರ್ಟ್ ಬೀಟ್ ಇಲ್ಲ ಅಂತ ಹೇಳಿದ್ದೆ, ಒಂದು ಚೆನ್ನಾಗೈತೆ ಅಂತ ಹೇಳಿದ್ನೆ. ಎಲ್ಲರೂ ಏನು ಅನ್ಕೊಂಬಿಟ್ರೆ ನೆಕ್ಸ್ಟ್ ಇನ್ನೊಂದು ಪಾಪದ ಹಾರ್ಟ್ ಬೀಟ್ ಬಂದಿರುತ್ತೆ ಸ್ಕ್ಯಾನಿಂಗ್ ಒಳಗೆ, ಅದ್ರ ಬಗ್ಗೆ ಹೇಳಿಲ್ಲ ನಾನು ಬ್ಲಾಗ್ನಾಗ. ಅದನ್ನ
ಅಂತ ಅದ್ರ ಬಗ್ಗೆ ಕೇಳಿದ್ರಿ ಜಗ್ಗಿ ಜನ, ಅದಕ್ಕೆ ಅದ್ರ ಬಗ್ಗೆ ಹೇಳಿದ್ರೆ ಆಯ್ತು ಅಂತ ಅನ್ಕೊಂಡಿವಿ. ಇದು ನೆಕ್ಸ್ಟ್ ಟೈಮ್ ಸ್ಕ್ಯಾನಿಂಗ್ ಮಾಡ್ಸಕ್ ಹೋಗಿರೋ ಒಳಗಿನ ರಿಪೋರ್ಟ್ ಇದು.
ಲೈಫ್ ಸ್ಕ್ಯಾನ್ ಅಂತ ಹೇಳಿ ಇದು ಅಲ್ಲಿ ಗಂಗಾವತಿ ಒಳಗೆ ದುರ್ಗಮ್ಮ ಟೆಂಪಲ್ ಅಂತ ಐತ್ರಿ, ಅದು ಗಂಗಾವತಿ ಅವ್ರು ಇರೋರ್ಗೆ ಗೊತ್ತಿರುತ್ತೆ, ಅವ್ರಿಗೆ ಹೇಳಕಂತೀನಿ. ಅಲ್ಲಿ ಕಳ್ಸಿದ್ರು ಸ್ಕ್ಯಾನಿಂಗ್. ಈಗ ಏನಾಯ್ತಂದ್ರೆ
ಏನಿಲ್ಲ ರೀ, ಸೆಕೆಂಡ್ ಪಾಪುದ ಹಾರ್ಟ್ ಬೀಟ್ ಇಲ್ಲ.
ನನಗೆ ಫುಲ್ಲು ಆಲ್ರೆಡಿ ಜ್ಯೋತಿ ಬ್ಲಾಗ್ನಾಗ ಹೇಳೀನಿ, ಬಟ್ ನನ್ನ ಬ್ಲಾಗ್ನಾಗ ಹೇಳಿದ್ದಿಲ್ಲ, ಅದಕ್ಕೆ ಹೇಳಕಂತೀನಿ. ನಂಗೆ ಫುಲ್ಲು ಭಯ ಭಯ ಆಗ್ಬಿಟ್ಟಿತ್ತು, ಏನಾಗುತ್ತೆ ಏನೋ, ಫಸ್ಟ್ ಒಂದು ಹಂಗೆ ಅಂದ್ಬಿಟ್ಟಾರ, ಸೆಕೆಂಡ್ ಒನ್ ಇನ್ನೊಂದು ಪಾಪು ಐತಿ, ಅದು ಹೆಂಗಿರುತ್ತಾ ಏನು ಅಂತೇಳಿ ಫುಲ್ಲು ಭಯ ಆಗ್ಬಿಟ್ಟಿತ್ತು ಗೈಸ್.
ಈಕಿ ಹಂಗಿತ್ತು, ನಮಗೆ ಹೆಂಗಿತ್ತು, ಮೇ ಬಿ ಇವಾಗ ಇನ್ನೊಂದ್ಸಲ ಸ್ಕ್ಯಾನ್ ಮಾಡ್ತಾರಲ್ಲ ನೀಟಾಗ, ಇನ್ನೊಂದ್ ಪಾಪುನು ಬಂದ್ಬಿಟ್ಟೈತೇನೋ ಐತಂತ ಹೇಳ್ತಾರೇನೋ ಅಂತ ಹಂಗ ಅನ್ಕೊಂಬಿಟ್ಟಿದ್ವಿ.
ನಮ್ಮ ಮಮ್ಮಿ ಎಲ್ಲರೂ ಎಕ್ಸ್ಪೆಕ್ಟೇಷನ್ ಹಂಗೆ ಇಟ್ಕೊಂಡಿದ್ರು. ಇವ್ರ ಕನಸ್ನಾಗ ನಾವು ಕನಸು
ನಂಗೂ ಕನಸ್ನಾಗೂ ಬರೀ ಎರಡ್ ಪಾಪು ಎರಡ್ ಪಾಪು ಬರೋದೇ ಬರೋದು ಹಂಗಾಗ್ಬಿಟ್ಟೈತಿ. ಮೇ ಬಿ ಬರ್ಬೋದ್ ಬರ್ಬೋದ್ ಅನ್ಕೊಂಡ್ವಿ ಅಂತ ಪರಿ ಏನ್ ಅನ್ಕೊಂಡಿಲ್ಲ, ಸ್ವಲ್ಪ ಅನ್ಕೊಂಡಿದ್ವಿ.
ಬಟ್
ಅಲ್ಲಿ ಹೇಳಿದ್ರ ಇಲ್ಲ ಎರಡ್ ಪಾಪು ಇತ್ತು, ಒಂದ್ ಪಾಪುದ್ ಹಾರ್ಟ್ ಬೀಟ್ ಇಲ್ಲ ಅಂತ ಹೇಳಿ. ರಿಪೋರ್ಟ್ ಬರೋದು ಕೂಡ ಒಂದೇ ಪಾಪುದಷ್ಟೇ ಬಂದೈತಿ, ಇನ್ನೊಂದ್ ಪಾಪುದೇನು ಬಂದೇ ಇಲ್ಲ.
ಇಲ್ಲ ಅಂತಾನೆ ಸೇಮ್ ಅದೇ ಹಾಸ್ಪಿಟ್ಲ್ ಮೇಡಮ್ ಹೇಳಿದ್ದೇನೆ ಅವ್ರು ಹೇಳಿದ್ರು.
ಅದು ಆಗ್ಲೇ 9 ವೀಕ್ಸ್ ಆದ ತಕ್ಷಣ ಅದು ನಿಂತು ಹೋಗ್ಬಿಟ್ಟೈತೆ ಅಂತ ಹೇಳಿ ಇಲ್ಲ ಆವಾಗಲೇ ಕೊಟ್ಟಾರ ರಿಪೋರ್ಟ್ ಒಳಗೆ ತೋರಿಸ್ತೀವಿ, ತೋರಿಸ್ಬೋದಾಕಿದ್ದು ನೋಡ್ರಿ.
ಮತ್ತೆ
ಇದೇ ರಿಪೋರ್ಟು.
ಅಲ್ಲ, ಅದು ಏನಾಗಿತ್ತು ಗೊತ್ತಾ, ಎಲ್ಲರೂ ಏಜನ್ನ 20, ನಾನು ಫೋನಾಗ ನಮ್ಮ ತಂಗಿಗೆ ಕರೆಕ್ಟ್ ಏಜ್ ಹೇಳೀನಿ, ಆಕೆ
ನಾವು ಚೀಟಿ ಮಾಡ್ಸಲ್ಲ ರೀ, ಅಲ್ಲಿ ನಮ್ಮ ಶ್ರುತಿ ರೇಣು ಅವ್ರಿಗೆ ಹೇಳಿರ್ತೀವಿ. ಆಕೆಗೆ
ಅವ್ರು ಚೀಟಿ ಮಾಡ್ಸತ್ನಾಗ ಮಿಸ್ಟೇಕ್ ಆಗಿ 25 ಏನೋ ಬರ್ಸ್ಯಾರ, ಒಂದ್ಸಲ 28 ಬರ್ಸ್ಯಾರ. ಆ್ಯಕ್ಚುಲಿ 30 ನಂದು ಕರೆಕ್ಟ್
ಹಾಗಾಗಿ ಕನ್ಫ್ಯೂಸ್ ಆಗಿ ಬರ್ಸಾರಿ. ಇದು ಕರೆಕ್ಟ್ ಏಜ್ 29 ಮುಗಿದು 30 ರೀ.
30.
ಇವಾಗ ಇದೇ ನೋಡ್ರಿ ರಿಪೋರ್ಟು.
ನೋಡ್ರಿ ಇದೇನೇನೋ ಅದಾವು. ಇದು ಯಾವ್ದಪ್ಪ, ಹಾರ್ಟ್ ರೇಟ್ ಎಷ್ಟೈತೆ ನೋಡು.
ಯಾರು ಒಬ್ರೊಬ್ರು ಕೇಳಿದ್ರಲ್ಲ ಅಕ್ಕ ನಿಮ್ದು ಕಳಿಸ್ರಿ ಸ್ಕ್ಯಾನಿಂಗ್ ಮಾಡಿರೋದು ಅಂತ ಕೇಳಿದ್ರಿ.
ಹೌದು ಕೇಳಿದ್ರೆ ಹಾರ್ಟ್ ರೇಟ್ ಎಷ್ಟೈತಿ, 171 ಐತೆ ನೋಡ್ರಿ.
ಇಲ್ಲಿ ನೋಡಿ.
ಫಸ್ಟ್ ಏನಾಯ್ತು, ನಾನು ಫುಲ್ ಹೆದರ್ಕೊಂಬಿಟ್ಟಿನಿ, 171 ಅಂದ್ರೆ ಜಾಸ್ತಿ ಅಲ್ಲ, ಹೆದರ್ಕೊಂಬಿಟ್ಟಿದ್ದೆ. ಆಮೇಲೆ ಇಲ್ಲ ಅಕ್ಕ, ಅದು ನರ್ಸ್ ಹುಡುಗಿ ನಾರ್ಮಲ್ ಇರುತ್ತಕ್ಕ, ಫಸ್ಟ್ ಹಂಗಿರುತ್ತೆ ಜಾಸ್ತಿ ಇರುತ್ತೆ, ಆಮೇಲೆ ಕಡಿಮೆ ಆಗ್ತಾ ಕರೆಕ್ಟ್ ಆಗುತ್ತಾ ಅಂದ.
ಫಸ್ಟಿಗೆ ಹಂಗಿರುತ್ತ ನೋಡ್ರಿ. ಇದು ನೆಕ್ಸ್ಟ್ ಪೇಜ್.
ಅದ 14 ಎಷ್ಟು 9 ವೀಕ್ಸ್ ಒಳಗೆ ಇನ್ನೊಂದು ಪಾಪು ಇದಾಗಿತ್ತಂತ, 14 ವೀಕ್ಸ್ ನನ್ನ ಪ್ರೆಸೆಂಟ್.
ಇವಾಗ ಇನ್ನೊಂದು ಅದು ಚೆನ್ನಾಗೈತಂತ ಪಾಪು, ಅದು ನಿಂತು ಹೋಗಿರೋದು ಅದೆಲ್ಲ ಹೇಳಲ್ಲ. ಇಲ್ಲಿ ಆಗಲೇ ಮೆನ್ಷನ್ ಮಾಡಿದ್ದಾರೆ ನೋಡ್ರಿ. ಇವಾಗಿರೋ ಪಾಪುಗ 14 ವೀಕ್ಸ್, ಅದು ಹಾರ್ಟ್ ಬೀಟ್ ನಿಂತಿರೋದು 9 ವೀಕ್ಸಿಗೆ ನಿಂತು ಹೋಗೈತಿ ಅಂತ ಇದೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು ಅವರು.
ಹೌದು.
ಇದು ನೋಡ್ರಿ, ಇದ್ರ ಅರ್ಥನೇ ಗೊತ್ತಾಗೋದೇ ಇಲ್ಲ ಅಲ್ಸಾವು.
ಹ್ಮ್.
ಹಿಂಗಲಿ ಅದು
ನೋಡ್ರಿ,
ನನಗಂತ್ರ ಅದ್ರಾಗ ಒಂಚೂರು ಏನು ಗೊತ್ತಾಗವಲ್ತು.
ನಿಮ್ಗೆ ಯಾರಿಗೇನು ಗೊತ್ತಾಗುತ್ತೆ ಅದು ಹೇಳ್ರಿ.
ಇಲ್ಲಿ ಇಲ್ಲಿ ಕಾಣ್ತೈತೆ ನೋಡಿ, ಇಲ್ಲಿ ಇದು
ಹ್ಮ್.
ಇಲ್ಲಿ ಕಾಣ್ತೈತಲ್ಲ, ಇದು ಶೇಪ್ ಇದೈತಲ್ಲ, ಇದು ಹಿಂಗೆ ಬಾಡಿ
ಹ್ಮ್. ಇದು ತಲೆ, ಇದು ಬಾಡಿ ಅಂತ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ. ಹೌದು, ನೀವು ನೆಕ್ಸ್ಟ್ ಮಂತ್ ಇನ್ನೊಂದು ಸ್ಕ್ಯಾನಿಂಗ್ ಒಳಗೆ ಗೊತ್ತಾಗುತ್ತೆ.
ಏನನ್ರಿ ಇದು ಎರಡು ಪಾಪು ಆ ಥರ ಅಲ್ಲ.
ಏನೇನಪ್ಪ ನನಗೂ ಗೊತ್ತಾಗ್ಲಿಲ್ಲ, ಅಲ್ಲ ಅನ್ಸುತ್ತೆ ಒಂದಿರ್ದೇ ರಿಪೋರ್ಟ್ ಇವಾಗ ಬಂದಿರೋದು.
ಹ್ಮ್.
ಅದೆಲ್ಲೋ ಒಂದು ಸಣ್ಣ ಮಾರ್ಕ್ ಇರ್ಬೋದು, ಇದೇ ಇರ್ಬೋದು ಈ ಥರ
ಈ ಥರ ಇದೆ ನೋಡಿ. ಹ್ಮ್. ಇವಾಗ ಆಲ್ರೆಡಿ ಹೋಗೈತೆ ಅಂತ ಅನ್ಸಕಂತಿತ್ರಿ ನಮಗೂ.
ಇದೆ ಅನ್ನೋದು
ನನ್ನ ಪಾಪದು ಅಲ್ಲಕ್ಕ.
ಹೌದು, ಇದೆಲ್ಲ ಆಯ್ತು ಅಷ್ಟೇ.
ಆಯ್ತು ನೋಡ್ರಿ ಇಷ್ಟ.
ನೋಡಿದ್ರಲ್ಲ, ಇದು ನಮ್ದೆಲ್ಲ ರಿಪೋರ್ಟ್. ನನಗದು ಅಷ್ಟು ಗೊತ್ತಿಲ್ಲ.
ಏನ್ ಎಕ್ಸ್ಪ್ಲೈನ್ ಮಾಡ್ಬೇಕು, ಹೆಂಗ್ ಮಾಡ್ಬೇಕಂತ ಹೇಳಿ.
ನಂಗೆ ಫುಲ್ ಕ್ಯೂರಿಯಾಸಿಟಿನ ಐತಿ, ಫುಲ್ ಏನಾಗುತ್ತೆ ಏನಂತನೂ ಐತಿ, ಏನೇನಾಗುತ್ತೆ ಗೊತ್ತಿಲ್ಲ, ಎಲ್ಲ ದೇವ್ರಿಗೆ ಬಿಟ್ಟಿದ್ದು.
ಹ್ಮ್.
ಅದೇ ಸ್ವಲ್ಪ ಜನ ಕೇಳಿದ್ರಲ್ಲ, ಅವ್ರಿಗೆ ಆನ್ಸರ್ ಮಾಡೋಣ ಅಂತೇಳಿ ವಿಡಿಯೋ ಮಾಡಿದೆ ನಾನು. ಮತ್ತೆ ನನ್ನ ಅಂದ್ರೆ ಒಬ್ಬೊಬ್ರು ಜ್ಯೋತಿ ವ್ಲಾಗ್ಸ್ ನೋಡ್ತಿರಲ್ಲ, ಒಬ್ಬೊಬ್ರು ಜ್ಯೋತಿ ಇದ್ರಾಗ ನೋಡಿದ್ರೆ ನಮ್ಮನ್ನ ನೋಡ್ತಿರ್ತಾರೆ, ಅವ್ರು ಕೇಳಲ್ಲ, ನೋಡದೆ ಇರೋರು ಕೇಳಿದ್ರು.
ಹ್ಮ್. ಹ್ಮ್.
ಅದಕ್ಕೋಸ್ಕರ ನಾನು ಜ್ಯೋತಿದ್ರಾಗ ಮಾಡಿತ್ತಲ್ಲ ಬಿಡು, ಮತ್ತೆ ಯಾಕೆ ಮಾಡೋದಂತೇಳಿ ಬಿಟ್ಟಿದ್ದೆ. ಅದಕ್ಕೆ ಈ ವ್ಲಾಗ್ ಮಾಡೋಣ ಅಂತೇಳಿ ಬರೀ ಅದೇ ಟೆಸ್ಟು ಇದೇ ಟೆಸ್ಟ್ ಅಂತ ಆಗಿತ್ತಲ್ಲ, ಇದು ಒಂದು ಸ್ವಲ್ಪ ಆ್ಯಡ್ ಮಾಡಿ ಕ್ವಶನ್ ಅವ್ರ ಕ್ವಶನಿಗೆ ಆನ್ಸರ್ ಮಾಡೋಣ ಅಂತೇಳಿ ಬ್ಲಾಗ್ ಮಾಡಿದ್ದೆ. ನಾ ಪ್ರೆಗ್ನೆನ್ಸಿ ಬಗ್ಗೆ ಅವಾಗಿನ ಬಗ್ಗೆ ಏನೇನೋ ಕೇಳಿದ್ರಿ, ಬಟ್ ಅವಾಗಿಂದ ಏನೋ ಅಷ್ಟು ನನಗೆ ನೆನಪಿಲ್ಲ. ಮತ್ತೆ
ನಮಗೂ ಗೊತ್ತಿಲ್ಲ, ನಾವು ಬಾಳ್ ಸಣ್ಣವ್ರಿದ್ವಿ.
ನೋಡಿದ್ವಿ.
ಇವಾಗ ಎಲ್ಲಿ 10 ಇಯರ್ಸ್ ಬಿಟ್ಟು ಆಗಕಂತೈತಲ್ಲ, ಇವಾಗ ಗೊತ್ತಾಗತ್ತೆ ಸ್ವಲ್ಪ ಹೆಂಗ್ ಹೆಂಗ್ ಅಂತ ಹೇಳಿ.
ಹೌದು, ಅವಾಗನು ಅಷ್ಟು
ಈ ಮದ್ವೆ ಆದಾಗಂತ್ರು ನಮ್ಗೇನು ನೆನಪೇ ಇಲ್ಲ. ಅನು ಹುಟ್ಟಿದ್ದು ಅದೆಲ್ಲ ಜಾಸ್ತಿ ನೆನಪಿಲ್ಲ. ನಾನು ಅದ್ರೊಳಗ ಅಲ್ಲಿದ್ದೆ.
ಈಕಿಗೆ ಎಷ್ಟು ನೆನಪಿಲ್ಲ.
ಅಮೂಲ್ಯ ಹಾ ನೆನಪದ.
ರೇಷ್ಮಾಗ್ ಸ್ವಲ್ಪ ಗೊತ್ತೈತಿ, ಅಮೂಲ್ಯಕ್ ಸ್ವಲ್ಪ ಪೂರ ಸ್ವಲ್ಪ ನೆನಪೈತಿ.
ಹ್ಮ್. ಹ್ಮ್.
ನಂಗ ನೆನಪಿಲ್ಲ, ನಿಮಗೆಲ್ಲ ಇರ್ತೈತಿ.
ಅವಾಗ ಸಣ್ಣ. ಹ್ಮ್.
ಭಾಳ ವರ್ಷ ಆದಂಗ ಆಗ್ಬಿಟ್ಟೈತಲ್ಲ. ಈಗ ಒಂದ್ ವರ್ಷ 2 ವರ್ಷ ಆದ್ರನ ನೆನ್ಪು ಮರ್ತೋಗ್ಬಿಟ್ಟಿರುತ್ತೆ, ಏನೇನ್ ಆಗಿರುತ್ತೆ ಏನೇನಿಲ್ಲ ಅಂತ.
ಹ್ಮ್. ಹ್ಮ್.
9 ಇಯರ್ಸ್ 10 ಇಯರ್ಸ್ ಅಂದ್ರೆ ಇನ್ನು ಹೆಂಗ್ ನೆನ್ಪಿಡ್ಬೇಕು ಗೈಸ್. ಮತ್ತೆ ಸ್ವಲ್ಪ ಜನ ಕೇಳಿದ್ರಿ, ನಿಮ್ಗ ಇಬ್ರು ಹೆಣ್ಮಕ್ಳು ಅದಾರ ಯಾಕ ಹಂಗ ಹಿಂಗ, ಇಬ್ರು ಇದಾರಲ್ಲ ಸಾಕ.
ಕಷ್ಟ ಆಗತ್ತಲ್ಲ ಹಂಗ ಹಿಂಗ ಅಂತೇನೋ ಹೇಳಿದ್ರಿ. ಹಂಗಂತ ಕಷ್ಟ ಇಷ್ಟ ಅಂತ ಏನಿಲ್ಲ.
ಇನ್ನೊಬ್ರು ಏನಂತಿದ್ರು ಗೊತ್ತನ, ನಿಮ್ಮ ಮಮ್ಮಿ ಕಷ್ಟ ಆಗಲ್ಲ ಅಂತ.
ನಿಮ್ಮಮ್ಮ ಕಷ್ಟ ಆಗತ್ತಲ್ಲ, ಅದೇ ನಾನು ಅದೇ ನೋಡ್ದೆ.
ಹಂಗೆ.
ಹಂಗಂತ ಏನಿಲ್ವಾ. ಇನ್ನ ನಮ್ಮ ಮಾಮನೇ ಅವಾಗ ಒಂದ್ಸಲ ಬ್ಯಾಡ ಅಂತ ಅನ್ಸುತ್ತೆ, ನಮ್ಮಮ್ಮನೇ ನಮ್ಮ ಮಮ್ಮಿನೇ ಬೇಕು ಬೇಕಂತ ಹೇಳಿ.
ನಮ್ಮ ಮಮ್ಮಿ ಮತ್ತೆ ನಮ್ಮ ಮಾಮ
ಹ್ಮ್ ಹ್ಮ್ ಇದ್ರೆ ಇನ್ನೊಂದಿರ್ಲಿ ಅಂತ ಹೇಳಿ. ಅವ್ರ ಮನೆಗೂ ಏನ್ ಜಾಸ್ತಿ ಜನನು ಇಲ್ಲ, ನಮ್ಮ ಮಾಮ ಒಬ್ಬತ್ತೆ ಮಗ, ಹಂಗಾಗಿ ಜಾಸ್ತಿ ಜನ ಇರ್ಲಿ ಬಿಡ ಅಂತ ಹೇಳಿ ಇನ್ನೊಂದಾಗ್ಲಿ ಅಂತ ಬಿಟ್ಟಿದ್ದು.
ಇಬ್ರು ಹೆಣ್ಮಕ್ಳು ಇದ್ರಲ್ಲ. ಅಂತ ಬಿಟ್ಟೆ ಬಿಟ್ಟಿತ್ತು ಸುಮ್ಮ. ಮತ್ತೆ ಆಮೇಲೆ ಏನೇನೋ ಪ್ರಾಬ್ಲಮ್ಸ್ ಆಯ್ತು, ಹೊಟ್ಟೆ ನೋವು ಅದೇ ಇದೆ ಅಂತ.
ಹ್ಮ್.
ಅದಾದ್ಮೇಲೆ ಆದ್ರೆ ಆಗ್ಲಿ ಬಿಡು, ಇನ್ನೊಬ್ರು ಬರ್ಲಿ ನಮ್ಮ ಫ್ಯಾಮಿಲಿ ಒಳಗ ಅಂತ ಹೇಳಿ ಓಕೆ ಮಾಡಿದ್ವಿ ನೋಡ್ರಿ ಇದನ್ನ.
ಹ್ಮ್.
ಮತ್ತಿನ್ನು ಇನ್ನೊಬ್ರು ಏನೋ ಕೇಳಿದ್ರು,
ಏನ್ ಕೇಳಿದ್ರು?
ಅದ ಹೇಳಿದ್ಮೇಲೆ ಏನ
ಹಾ, ನಿಮ್ದು ನಾರ್ಮಲ್ ಡೆಲಿವರಿ?
ನಂದು ಎರಡು ಸಿಸೇರಿಯನ್ ಫ್ರೆಂಡ್ಸ್. ನಾನು ಅಂದ್ರೆ ಒಂದೊಂದು ವ್ಲಾಗ್ನ ಸ್ವಲ್ಪ ಮಾತಾಡ್ದಾಗ ಹೇಳೀನಿ, ಫುಲ್ ಪರ್ಫೆಕ್ಟಾಗಿ ಹೇಳಿದ್ದಿಲ್ಲ. ಅನನ್ಯನು ಸಿಸೇರಿಯನ್. ಯಾಕಂತಂದ್ರೆ ಅವಾಗೇನೋ ನಾರ್ಮಲ್ ಮಾಡ್ಬೇಕಂತಾನೆ ಎಲ್ಲ ಎಷ್ಟೊತ್ತನ ವೇಟ್ ಮಾಡಿದ್ರು ಗಂಗಾವತಿ ಒಳಗನ ಅದು. ಅವಾಗ ಫುಲ್ ಏನೋ ಪ್ರಾಬ್ಲಮ್ ಆಗ್ಬಿಟ್ಟಿತ್ತು. ಬೆಳಿಗ್ಗೆಯಿಂದ ಈವ್ನಿಂಗ್ ಅಲ್ಲ, ನೈಟ್ವರೆಗೂ, ನೈಟ್ ಅಲ್ಲ ಈವ್ನಿಂಗ್ವರೆಗೂ ವೇಟ್ ಮಾಡಿ ವೇಟ್ ಮಾಡಿ ಫುಲ್ ಕಷ್ಟ ಆಗಿತ್ತು ಫ್ರೆಂಡ್ಸ್ ಅವಾಗಿನ ಮೂಮೆಂಟಿಗೆ. ಅವಾಗ ನನಗಂತ್ರೂ ಹೆವಿ ಕಷ್ಟ ಅನ್ಸಿತ್ತು. ಅದು ಸ್ವಲ್ಪ ಸ್ವಲ್ಪ ಸೀನ್ ನೆನಪದವು. ಆಮೇಲೆ ಏನೋ ಅದು ಗಲೀಜ್ ನೀರು ಕುಡ್ದೈತಿ, ಪಾಪು ತೊಂದರೆ ಆಗುತ್ತಾ ತಾಯಿಗೆ ಮತ್ತು ಪಾಪುಗ ತೊಂದರೆ ಆಗುತ್ತಾ, ಮಾಡ್ಬೋದಾ ಅಂತೇಳಿ ಕ್ವಶನ್ ಮಾಡಿದ್ರು. ಆಮೇಲೆ ಆಯ್ತು ಬಿಡು, ಮತ್ತೆ ತೊಂದರೆ ಆಗತ್ತಂತ ಹೇಳಿದ್ಮೇಲೆ ಹೆಂಗ ಅಂತೇಳಿ ನಮ್ಮ ಮನೆಯವ್ರು ಹ್ಞೂ ಅಂದ್ರೆ. ಅವ್ರು ಆ್ಯಕ್ಚುಲಿ ಏನೋ ಬಂದಿದ್ದಿಲ್ಲ, ಅವ್ರು ಅವಾಗ ಚಿಕ್ಕಮಂಗ್ಳೂರಾಗಿರ್ತಿದ್ರು. ಆಮೇಲೆ ಅವ್ರು ಬಂದು ಅವ್ರು ಫೋನ್ ಮಾಡಿ ಕೇಳಿದ್ರು. ಆಮೇಲೆ ಮಾಡ್ರಿ ಅಂದ. ಅವ್ರು ಮಾಡಿ ಎಲ್ಲ ನಾನು ರೂಮಿಗೆ ಅಡ್ಮಿಟ್ ಮಾಡಿದ್ಮೇಲೆ ಬಂದಿದ್ರು ಅನ್ಸುತ್ತ. ಅಮೂಲ್ಯನ್ ಡೆಲಿವರಿ ಇದ್ದಾಗ ಅಷ್ಟೇ ನಮ್ಮ ಜೊತೆ ಇದ್ರು. ಅಂದ್ರೆ ನಂಗೆ ಅಡ್ವಾನ್ಸ್ ಹೇಳ್ಬಿಟ್ಟಿದ್ರಲ್ಲ, ಈ ಡೇಟಿಗೆ ಹೋಗಿ ಸಿಸೇರಿಯನ್ ಮಾಡಿಸ್ಬೇಕು. ನಂಗೆ ಸೆಕೆಂಡ್ ಏನು ಪೇನೇ ಬರಲಿಲ್ಲ. ಒಂದು ಎಕ್ಸ್ಟ್ರಾ ಎಷ್ಟ ಜುಲೈ 25 ಅಲ್ಲ ಅಮ್ಮು?
ಹ್ಮ್ ಹ್ಮ್
ಜುಲೈ 25 ಡೇಟ್ ಕೊಟ್ಟಿದ್ರು. ಹಾ, ಅದಕ್ಕಿಂತ ಮುಂಚೆನೆ ಕೊಟ್ಟಿದ್ರು. ಪೇನೇ ಬರ್ಲಿಲ್ಲ. ಅವ್ರು ಹೇಳಿದ್ರು ಪೇನ್ ಬರ್ಲಿಲ್ಲ ಅಂತಂದ್ರ ನಿಮ್ಗ ನೀವು ಹೋಗಿ ಮತ್ತೆ ಅಲ್ಲೇ ಅಡ್ಮಿಟ್ ಆಗಿ ಸಿಸೇರಿಯನ್ ಮಾಡಿಸ್ಕೊಂಡ್ಬಿಡೋದ ಬೆಸ್ಟ್, ಇಲ್ಲಾಂದ್ರೆ ಪ್ರಾಬ್ಲಮ್ ಆಗುತ್ತಾ.
ಇವ್ರು ಚಲೋ ದಿನ ಎಲ್ಲ.
ಅದ್ರ ಫಸ್ಟ್ ಸಿಸೇರಿಯನ್ ಅಂದ್ರೆ ಸೆಕೆಂಡ್ ಸಿಸೇರಿಯನ್ ಅನ್ನೋದು ಬಂದ್ಬಿಟ್ಟೈತಿ ಇವಾಗ ಅಲ್ಲ. ಒಬ್ಬೊಬ್ರಿಗೆ ಆಗುತ್ತಂತ ನಾರ್ಮಲ್, ಬಟ್ ರೇರ್. ಬಟ್ ನನಗೇನು ಆ ಥರ ಪೇನ್ ಕಾಣಿಸ್ಕೊಳ್ಳಿಲ್ಲ. ಅದಕ್ಕೆ ಸುಮ್ಮನೆ ಅಡ್ಮಿಟ್ ಆಗಿ ಸಿಸೇರಿಯನ್ ಮಾಡಿಸ್ಕೊಂಡ್ಬಿಟ್ಟಿದ್ವಿ. ಎರಡು ಸಿಸೇರಿಯನ್ ಅವಾಗ. ಅದು ನಾರ್ಮಲ್ ಆಗಿದ್ರೆ ಆಮೇಲೆ ನಾರ್ಮಲ್ ಆಕಿತ್ತೇನ ಏನೋ ಗೊತ್ತಿಲ್ಲ. ಹಂಗಾಯ್ತು ನೋಡಿ. ಮತ್ತೆ ಯಾರು ನಿಮ್ಮ ಅನನ್ಯ ಅಮೂಲ್ಯನ ಇವಾಗ ಯಾರು ನೋಡ್ಕೊಳಕ್ ಕುಂತಾರ ಅಂತನೂ ಕೇಳಿದ್ರಿ.
ಅವ್ರು ಇಲ್ಲಿ ಸ್ವಲ್ಪ ದಿನ ಇದ್ದರು ಯಾವಾಗ ದಸರಾಕ್ಕಿಂತ ಮುಂಚೆ ಅವ್ರ ಎಕ್ಸಾಮ್ಸ್ ಇದ್ದಾಗ. ಅವಾಗೂನು ನಮ್ಮ ಮಾಮ ಅವ್ರು ಅಲ್ಲೇ ಇರ್ಲಿ ಬಿಡಂದ್ರ, ನಾವೇ ಅವ್ರಷ್ಟೇ ಏನ್ ಇರ್ತಾರ, ಇಲ್ಲೇ ಬರ್ಲಿ, ಇಲ್ಲೇ ಓದ್ಸಿದ್ರ ಆಯ್ತು ಅಂತ ಹೇಳಿ ಇಲ್ಲೇ ಕರ್ಸ್ಕೊಂಡಿದ್ವಿ. ಇವಾಗ ಮತ್ತೆ ದಸರಾಕಂತ ಊರಿಗೆ ಹೋಗಿದ್ರು. ಮತ್ತೆ ಅವ್ರ ಊರೊಳಗೆ ಯಾರು ಇರಲ್ಲಲ್ಲ, ಹಬ್ಬ ಮಾಡಕ್ ಬೇಕಂತ ಹೇಳಿ ಮತ್ತೆ ನಾವ್ ಇಲ್ಲಿಗೆ ಕರ್ಕೊಂಡ್ ಬರ್ಬೇಕ ಅನ್ನಕಂತಿದ್ವಿ. ನಮ್ಮ ಮಾಮ ಬಾಡ ಅಂತ ಹೇಳಿ ಅಲ್ಲೇ ಇರಿಸ್ಕೊಂಡಾರ.
ಅಲ್ಲಿ ಇದ್ದಾರೆ ನಮ್ಮ ಅತ್ತೆ ಮತ್ತೆ ಅಲ್ಲಿ ಇದಾರ.
ನಮ್ಮಮ್ಮ ಅವರೆಲ್ಲ.
ಮತ್ತೆ ನಮ್ಮ ಅಕ್ಕ
ಅವ್ರಲ್ಲೇ ಇರಕ್ಕೆ ಇಷ್ಟ ಪಡ್ತಾರ ಮತ್ತೆ ಅವರ ಅಪ್ಪಾಜಿ ಅವರ.
ಅವ್ರಿಗೆ ಅಲ್ಲೇ ಹಳ್ಳಿ ವಾತಾವರಣ ಇಷ್ಟ. ನಮ್ಮ ಮನೆಗಂತ್ರನು ಅಲ್ಲೇ ಇಷ್ಟ. ಅದ್ರಾಗ ಬೇರೆ ಇಲ್ಲಿಂದ ಹೋಗೋದೊಂದು ಕಷ್ಟ.
ಕಷ್ಟ. ಮತ್ತೆ ಇಲ್ಲಿ ಹುಡುಗರು ಇಲ್ಲ. ನಮ್ಮ ಮನೆಯವ್ರಿಗೆ ಆಟ ಆಡಕ್ಕೆಲ್ಲ ಹಂಗ ಇರ್ಬೇಕಂತಾರೆ. ಇಲ್ಲಿ ಇಲ್ಲ, ಹುಡುಗರು ಇಲ್ಲ ನಮ್ಮ ಮನೆ ಕಡೆ. ಒಳಗೆ ಇರ್ಬೇಕು ಮನೆ.
ಅಲ್ಲ, ಇಲ್ಲಿಗೆ ವ್ಯಾನ್ ಬಂದಿದ್ರೆ ಏನ್ ತೊಂದ್ರೆ ಇದ್ದಿಲ್ಲ ಫ್ರೆಂಡ್ಸ್. ಅದು ಅಲ್ಲಿ ಹೋಗಿ ಬಿಟ್ಟು ಅವ್ರಿಗೆ ಅಲ್ಲಿಂದ ಬಸ್ಸಿಗೆ ಬಂದು ಮತ್ತೆ ಇಲ್ಲಿ ಅಲ್ಲಿಂದ ಮತ್ತೆ ಒಳ್ಳೆ ಕಡೆ ಬಸ್ಸಿಗೆ ಬರೋದೊಂದು ಕಷ್ಟ ಆಗ್ಬಿಟ್ಟಿತ್ತು. ಅದಕ್ಕೆ ಅವರು ಅಲ್ಲೇ ಇರ್ತೀವಿ ಹಬ್ಬಕ್ಕ.
ಅವ್ರ ಅಜ್ಜಿನ ನೋಡ್ಕೊಂತಾಳ್ರಿ ಅವ್ರನ್ನ.
ನೋಡ್ಕೊಂತಾರ. ಮತ್ತೆ ಜಡೆ ಗಿಡೆ ಎಲ್ಲ ನಮ್ಮ ಸಿಸ್ಟರ್ಸ್ ಇದಾರೆ ಅಲ್ಲಿ, ನಂಗೆ ಗೊತ್ತಿರೋರು ಸಿಸ್ಟರ್ಸ್ ಎಲ್ಲ ಹೆಲ್ಪ್ ಮಾಡ್ತಾರ.
ಓಕೆ ಗೈಸ್, ನೋಡಿದ್ರಲ್ಲ ಹೇಗಿತ್ತು ವಿಡಿಯೋ. ಒಬ್ಬೊಬ್ರು ಕ್ವಶನ್ಸ್ಗೆ ಆನ್ಸರ್ ಇನ್ನೂ ಮಾಡಿಲ್ಲ ನಾನು, ಮಾಡಕ್ಕೆ ಟ್ರೈ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ನೆಕ್ಸ್ಟ್ ಮತ್ತೆ ಗಂಗಾವತಿಗೆ ಹೋಗೋದೈತಿ. ಸ್ಕ್ಯಾನಿಂಗ್ ಮಾಡಲ್ಲ ಅನ್ಸುತ್ತೆ ಈ ಸಲ, ಯಾಕಂದ್ರೆ ಈ ಸ್ಕ್ಯಾನಿಂಗ್ ಮುಗಿದ್ಮೇಲೆ ನಾರ್ಮಲ್ ಚೆಕಪ್ ಐತೆ ನಂದು. ಏನು ಹೇಳ್ತಾರೆ ಡಾಕ್ಟ್ರ್ ಅಂತ ಕ್ಯೂರಿಯಾಸಿಟಿ ಐತಿ. ಏನು ಹೇಳಲ್ಲ ಅನ್ಸುತ್ತೆ, ಎಲ್ಲ ನಾರ್ಮಲ್ ಅದೀನಿ, ಏನು ತೊಂದರೆ ಇಲ್ಲ. ನೋಡ್ಬೇಕು ಏನು ಹೇಳ್ತಾರ. ಊರಿಗೆ ಹೋಗೋದ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ. <laughs> ಇಲ್ಲಿ ಇರ್ಲಿ, ಇವ್ರೇನ್ ಇಲ್ಲೇ ಇರ ಅನ್ನಕಂತಾರ ಫ್ರೆಂಡ್ಸ್.
ಅದಕ್ಕೆ ಹೋಗ್ತೀನಿ ಅನ್ನತ್ತಾಳ.
ಅಲ್ಲಿ ಏನ್ ತೊಂದರೆ ಇಲ್ಲ. ಅಲ್ಲಿ ನಮ್ದು ಅದೇ ಒಂದು ಬ್ಲಾಗ್ನಾಗ ಹೇಳಿದ್ದೆ, ನಮ್ದು ಮೆಟ್ಲು ಹತ್ತದೇ ತೊಂದರೆ. ನಮ್ದು ರೂಮು ಎಲ್ಲ ಮೇಲೆ ಇದೆ.
ಬಾತ್ರೂಮು ವಾಶ್ರೂಮ್ ಎಲ್ಲ ಮಾಲಿದಾವು. ಪದೇ ಪದೇ ಏರಿ ಹೋಗಕ್ಕಾಗಲ್ಲ ಅಂತೇಳಿ ನಾವೇ ಏರಿಸ್ಕೊಂಡಿವಿ. ಹೋಗ್ತೀನಿ ಅನ್ನತ್ತಾಳ, ನೋಡ್ಬೇಕು ಇವಾಗ ನೆಕ್ಸ್ಟ್ ಡಾಕ್ಟರ್ ಏನ್ ಹೇಳ್ತಾರ ಅಂತೇಳಿ.
ನೋಡ್ಬೇಕು, ಹಬ್ಬಕ್ಕೆ ಹೋಗ್ಬೇಕು ಅನ್ಕೊಂಡಿನಿ. ಡಾಕ್ಟ್ರ್ ಏನ ಹೇಳ್ತಾರ ಕೇಳ್ಕೊಂಡು ಒಂದ್ ಸ್ವಲ್ಪ ಅಲ್ಲೇನಾದ್ರೂ ತ್ರಾಸ ಅನ್ಸಿದ್ರ ಬರ್ತೀನಿ, ಇಲ್ಲಾಂದ್ರೆ ಸ್ವಲ್ಪ ದಿನ ಇದ್ದು ಆಮೇಲೆ ಡೆಲಿವರಿಗೆ ಬರ್ಬೇಕಂತ ಪ್ಲಾನ್ ಮಾಡಿದೀನಿ. ಓಕೆ, ಅದನ್ನ ಹೋದ್ಮೇಲೆ ಹೋಗತ್ನಾಗ ರಿಯಾಕ್ಷನ್ಸ್ ವ್ಲಾಗ್ ಮಾಡ್ತೀನಿ. ಇವ್ರ ರಿಯಾಕ್ಷನ್ಸ್, ಅಲ್ಲಿ ಅವ್ರ ರಿಯಾಕ್ಷನ್ಸ್, ಅವ್ರಿಗೆ ಅಮೂಲ್ಯ ಅನನ್ಯವ್ರಿಗೆ ಹೇಳ್ದೆ ಹೋಗ್ಬೇಕಲ್ಲ, ನಾ ಬರಕಂತೀನಿ ಅಂತ ಹೇಳ್ಬಾರ್ದು, ಯಾರಿಗೂ ಹೇಳ್ಬಾರ್ದು, ಸುಮ್ಮನೆ ಹೋಗ್ಬಿಡ್ಬೇಕು ಹಂಗ ಅನ್ಕೊಂಡಿನಿ. ಓಕೆ, ಹೋದ್ರೆ ವ್ಲಾಗ್ ಮಾಡ್ತೀನಿ, ಇಲ್ಲಾಂದ್ರೆ ಇಲ್ಲಿದ್ರೆ ಇಲ್ಲೇ ವ್ಲಾಗ್ ಮಾಡ್ತೀನಿ. ಹಾಗೆ ಮತ್ತೆ
ನೋಡ್ತೀರಿ, ಕಾದು ನೋಡಿ ಹೋಗ್ತಾಳ ಏನ್ ಇಲ್ಲೇ ಇರ್ತಾಳ ಅಂತ ಹೇಳಿ.
ನಾಯಿ. ಓಕೆ ಗೈಸ್, ಹಾಗೆ ವಿಡಿಯೋನ ನೋಡ್ತಾ ಇರ್ರಿ, ಹೀಗೆ ಸಪೋರ್ಟ್ ಮಾಡ್ತಾ ಇರ್ರಿ. ಬಾಯ್ ಬಾಯ್.